ರಾತ್ರಿ ಮನೆಗೆ ಬಂದಾಗೆಲ್ಲ ಶಂಭೂರಾಮನ ಬಿಸಿ ಅಪ್ಪುಗೆಯ ಸ್ವಾಗತ ನನಗೆ ಇರ್ತದೆ. ನೋಡಿ, ಇವತ್ತು ರಾತ್ರಿ ಮನೆಗೆ ಬಂದಾಗ ಯಾವ ರೀತಿ ಸ್ವಾಗತ ಮಾಡ್ತಾ ಇದ್ದಾನೆ ನೋಡಿ. ಅವನಿಗೆ ಅಪ್ಕೋಬೇಕು, ಅವನು ನನ್ನನ್ನು ಅಪ್ಕೋಬೇಕು. ಆಮೇಲೆ ಅವನ ಜೊತೆಗೆ ಸ್ವಲ್ಪ ಆಟ ಇದೆ. ಅವನಿಗೆ ಹಗ್ಗದ ಆಟ ಅಂದರೆ ಭಾಳ ಇಷ್ಟ. ಮಗಳು ಪೆಟ್ ಶಾಪಲ್ಲಿ ಖರೀದಿ ಮಾಡಿ ಒಂದು ಹಗ್ಗ ಕಳಿಸಿದ್ದಾಳೆ. ಅದು ಶಂಭುರಾಮನಿಗೆ ತುಂಬ ಇಷ್ಟವಾದ ಆಟ. ಆಟದ ಮುನ್ನ ಅವನು ಅಪ್ಕೊಳ್ಬೇಕು, ನಾವು ಅಪ್ಕೊಂಡು ಅವನಿಗೆ ಪ್ರೀತಿ ಮಾಡಬೇಕು. ಅವನ ಆಟದ ಹಗ್ಗ ಎಲ್ಲಿದೆ ಅಲ್ಲಿ ಬಂದು ಕೂತ್ಕೊಂಡಿದ್ದಾನೆ ನೋಡಿ. ಹಗ್ಗನ ಕೇಳ್ತಾ ಇದ್ದಾನೆ, ಕೊಡು ಕೊಡು ಅಂತ.
ನೋ, ತಡಿ ತಡಿ. ಕೊಡ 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 ಕೊಡು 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 ಕೊಡ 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 ಕೊಡು. ಜಾಣ ಕೊಡು, ಜಾಣ ಜಾಣ ಕೊಡು, ಜಾಣ ಜಾಣ ಕೊಡು. ತಾರ ತಾರ ತಾರ, ಬಾ ಬಾ. ಕೊಡು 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 ಕೊಡು. ಅರೆ. ಕೊಡ ಕೊಡ ಶಂಭುರಾಮ, ಕೊಡ ಕೊಡ ಶಂಭುರಾಮ, ಕೊಡ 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 ಕೊಡ. ಆಯ್ತು ತಗೋ, ಕೊಡು, ನಂಗೆ ಕೊಡು, ಜಾಣ ಕೊಡು, ಜಾಣ ಕೊಡು, ಕೊಡು. ನಾ ಬಿಡು ಬಿಡು ಬಿಡು, ನಂಗೆ ಕೊಡು, ನನ್ಗೆ ಕೊಡು, ಕೊಡಪ್ಪ, ಜಾಣ ಕೊಡು ಕೊಡು ಕೊಡು, ತಡ ಕೊಡ ಕೊಡ, ಬೇಡ, ಕೊಡು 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 ಕೊಡ. ತಡಿ ತಡಿ ತಡಿ, ಕೊಡ್ತೀನಿ ಕೊಡು. ಬಿಡು ಬಿಡು, ಕೈ ಬಿಡು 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 ಬಿಡು. ಕುತ್ಕೋ ಕುತ್ಕೋ ಕುತ್ಕೋ, ಮಲ್ಕೋ. ಯಾರಿಗಿದು? ಹಾಂ, ನಂದಲ್ಲ? ಹಾಂ, ನಾನು ನೋಡ್ಕೊಳ್ಳಲ್ಲ ನಿಂಗೆ, ನಾನು ನಿಂಗೆ ಕೊಡಲ್ಲ ನೋಡಿ ಹಿಂಗೆ. ಬೇಕಾ? ತಗೋ. <laughs> ಈಗ ಕೊಡ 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 ಕೊಡ. ಜಾಣ ಕೊಡು ಅಂದ್ರೆ ಕೊಡ್ತಾನೆ. ಕೊಡಪ್ಪ. ಬೇಡ ಬೇಡ ಬೇಡ, ಹೇಳಿ ಹೇಳಿ ಹೇಳಿ. ಓ ಅಯ್ಯೋ ಅಯ್ಯೋ ಅಯ್ಯೋ, ಕೊಡ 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 ಕೊಡ. ಬೇಡ ಬಿಡು, ನನಗೆ ಬೇಡ ಬಿಡು, ನನಗೆ ಏನು ಬೇಡ, ನನಗೂ ಬೇಡ ಬಿಡು. ಹಾಂ, ಆಯಿತು, ಬಾ ಬಾ ಹೇಳು. ಜಾಣ ಹುಡುಗ ಬಾ, ಜಾಣ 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 ಹುಡುಗ, ಜಾಣ ಹುಡುಗ. ಹ್ಞೂ, ಕೊಡು, ನಂಗೆ ಕೊಡು ಕೊಡು ಕೊಡು. ಹ್ಞೂ, ಕೊಡು, ಕೈ ಬಿಡು, ಬೇಡ ಬಿಡು, ಬೇಡ ಬಿಡು. ತಗೊಂಡ್ಲಾ? ಹಾಂ, ಬಿಡು, ಮಲ್ಕೋ, ಕೂತ್ಕೋ, ಮಲ್ಕೋ, ಮಲ್ಕೋಬೇಕು. ಬೇಕಾ ನಿನಗೆ? ತಗೋ, ತಗೋ. ಕೊಡು, ಹಿಡಿ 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 ಹಿಡಿ.